ಆ, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನು ಸಬ್ಸ್ಕ್ರೈಬ್ ಮಾಡಿ. ಆ, ಇವತ್ತಿನ ಒಂದು ವಿಷಯ ಅಂತ ಹೇಳಿದರೆ, ನಾವೊಂದು ಮೀಶೋದಲ್ಲಿ ಶಾಪಿಂಗ್ ಮಾಡಿ ಆ, ಒಂದು ಹನ್ನೊಂದುವರೆ ಲಕ್ಷ ಗೆದ್ದಂಥ ಒಂದು ನಮ್ಮ ಹತ್ರ ಒಂದು ಲಕ್ಕಿ ಇದಿದೆ, ಕೂಪನ್ ಇದೆ. ಅದರ ಬಗ್ಗೆ ನಾವು ನಿಮಗೆ ತಿಳಿಸ್ಲಿಕ್ಕೆ ಇವತ್ತು ಬಂದಿದ್ದೇವೆ. ಆ, ಎಂತ ಅಂತ ಹೇಳಿದರೆ, ಇಲ್ಲಿ ನಾವು ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಹನ್ನೊಂದು ಹನ್ನೊಂದು ಹನ್ನೊಂದುವರೆ ಲಕ್ಷದೊಂದು ಕೂಪನ್ ಉಂಟು. ಆ, ಇದರ ಬಗ್ಗೆ ನಾವು ಎಂತ ಅಂತ ಹೇಳಿ ಹೇಳ್ತೇವೆ. ಇದು ಆ್ಯಕ್ಚುಲಿ ಇದು ಒಂದು ಸ್ಕ್ಯಾಮ್. ಇದರಿಂದ ನಾವು ಇದಕ್ಕೆ ನಾವು ಏನಾದರೂ ನಿಜ ಅಂತ ಅಂದ್ಕೊಂಡು ನಾವೇನಾದರೂ ಇವರಿಗೆ ಕಾಲ್ ಏನಾದರೂ ಮಾಡಿದರೆ ನಮ್ಮ ನಮ್ಮ ಅಕೌಂಟಲ್ಲಿರುವ ಹಣ ಎಲ್ಲ ಹೋಗ್ತದೆ. ಆ, ಇವರೊಂದು ಪ್ರೊಫೆಷ್ನಲ್ ಲೆವೆಲಲ್ಲಿ ಒಂದು ಒಳ್ಳೆ ಕಂಪನಿದ್ದು ಹೆಸರನ್ನು ಯೂಸ್ ಮಾಡಿಕೊಂಡು ಹಾಳು ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು ನಾವು. ಇದಕ್ಕೆ ನಾವೇನಾದರೂ ಮರುಳಾದರೆ ನಮ್ಮ ಅಕೌಂಟಲ್ಲಿರುವ ಹಣ ಎಲ್ಲ ಹೋಗ್ತದೆ. ಇವರು ಮೊದಲಿಗೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಇಂತಹದೊಂದು ಪ್ರೊಫೆಷ್ನಲ್ ಆಗಿ ಕೂಪನ್ಸನ್ನು ರೆಡಿ ಮಾಡಿ ನಿಮ್ಮ ಅಡ್ರೆಸ್ಗೆ ಕಳಿಸ್ತಾರೆ. ಇವರಿಗೆ ನಮ್ಮ ಅಡ್ರೆಸ್ ಎಲ್ಲಿ ಸಿಗ್ತದಂತ ಅವ್ರಿಗೇನೆ ಗೊತ್ತು. ಆ, ಇಲ್ಲಿ ಮೀಶೋನವರು ಬ್ರ್ಯಾಂಡ್ ಯೂಸ್ ಮಾಡಿದ್ದಾರೆ. ಇದರಲ್ಲಿ ನಾವು ನೋಡ್ಬೋದು, ಅಂದರೆ ಫಸ್ಟ್ ಪ್ರೈಸ್ ಒಂದು ಕಿಯಾ ಸೆಲ್ಟೋಸ್ ಕಾರ್ ಇಟ್ಟಿದ್ದಾರೆ. ಸೆಕೆಂಡ್ ಪ್ರೈಸ್ ಆಲ್ಟೋ ಇಟ್ಟಿದ್ದಾರೆ. ಥರ್ಡ್ ಪ್ರೈಸ್ ಹನ್ನೊಂದು ಲಕ್ಷದ ಐವತ್ತು ಐವತ್ತು ಸಾವಿರ ಇಟ್ಟಿದ್ದಾರೆ. ನೋಡ್ಬೋದು ನೀವಿಲ್ಲಿ ಕರೆಕ್ಟಾಗಿ ಹನ್ನೊಂದು ಲಕ್ಷದ ಐವತ್ತು ಸಾವಿರ. ಆ, ಇಷ್ಟು ಹಣ ಕೊಟ್ಟಿದ್ರೆ ಒಂದು ಲೈಫ್ ಸೆಟ್ ಆಗ್ತಿತ್ತು. ನೋಡ್ಬೋದು, ಮೊದಲಿಗೆ ಅವರು ಏನು ಮಾಡ್ತಾರೆ ಅಂತ, ನಾವು ಇವರಿಗೆ ಕಾಲ್ ಮಾಡಿದ ತಕ್ಷಣ ಆ, ಇವರು ಆ, ನಿಮ್ಮ ನಿಮ್ಮ ಅಕೌಂಟಿಗೆ ಹಣ ಬರಬೇಕಾದ್ರೆ ನೀವು ನಮಗೆ ಹನ್ನೊಂದು ಲಕ್ಷ ಹನ್ನೊಂದುವರೆ ಲಕ್ಷ ಬೇಕಾದರೆ ನಾವು ಇವರಿಗೆ ಇವರ ಅಕೌಂಟಿಗೆ ಹನ್ನೊಂದು ಲಕ್ಷ ಏನೋ ಪೇ ಮಾಡಿ ಹನ್ನೊಂದು ಸಾವಿರ ಪೇ ಮಾಡಬೇಕಾಗ್ತದೆ. ಹನ್ನೊಂದು ಸಾವಿರ ಪೇ ಮಾಡಿದ್ದಾದ್ಮೇಲೆ ನಾವು ನಿಮಗೆ ಆ, ಹಣವನ್ನು ಜಮಾ ಮಾಡ್ತೇವೆ ಅಂತ ಆ, ಜಮಾ ಮಾಡ್ತೇವೆ ನಿಮ್ಮ ಅಕೌಂಟ್ಗೆ ಅಂತ ಹೇಳ್ತಾರೆ. ನಾವು ಆ ಥರ ಏನಾದರೂ ಮಾಡ್ಲಿಕ್ಕೆ ಹೋದರೆ ನೆಕ್ಸ್ಟ್ ಅಟ್ ಅ ಮೂಮೆಂಟ್ ನಿಮ್ಮ ಅಕೌಂಟಲ್ಲಿರೋ ಹಣ ಎಲ್ಲ ಖಾಲಿ ಆಗ್ತದೆ. ಯಾಕಂದರೆ ನಿಮಗೆ ಒಂದು ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನು ಹೇಳಿದರೆ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಝೀರೋ. ನೀವು ಕಷ್ಟಪಟ್ಟಂಥ ಎಲ್ಲ ಹಣ ಕೂಡ ಹಾಳಾಗ್ತದೆ. ಆ, ನಾವು ನಾವು ಕೂಡ ಕಾಲ್ ಮಾಡಿದ್ವಿ, ಆದರೆ ನಮಗೆ ಸ್ಕ್ಯಾಮ್ ಅಂತ ಗೊತ್ತಿತ್ತು. ಸ್ಕ್ಯಾಮ್ ಅಂತ ಗೊತ್ತಾದ ಮೇಲೆ ನೀವು ಮೊದಲಿಗೆ ಹನ್ನೊಂದು ಸಾವಿರ ಹಾಕಿ ಅಂತ ಹೇಳಿದರು. ಆದರೆ ನಾವು ನೀವು ಹನ್ನೊಂದು ಲಕ್ಷದ ಐವತ್ತು ಸಾವಿರದಲ್ಲಿ ನಿಮಗೆ ಬೇಕಾದಷ್ಟು ಹಣ ಕಟ್ ಮಾಡಿ ನಮಗೆ ಕಳಿಸಿ ಅಂತ ಹೇಳಿದೆ. ಆದರೆ ಅವರು ಅದು ಆಗೋದಿಲ್ಲ, ನಮ್ಮ ಕಂಪನಿ ನಮಗೆ ಅದನ್ನು ಅಂತಹ ರೈಟ್ಸ್ ಇಲ್ಲ, ನಾವು ಜಸ್ಟ್ ವರ್ಕರ್ ಅಷ್ಟೇ, ಕಂಪನಿಗೆ ನೀವು ಹೇಳಿ ಅಂತ ಹೇಳಿದ್ರು. ಆ ಅಷ್ಟಾದಮೇಲೆ ನಾವು ಸ್ಕ್ಯಾಮ್ ಅಂತ ಗೊತ್ತಾದ ಮೇಲೆ ನಾವು ಅವ್ರಿಗೆ ಬೈದ್ವಿ. ಆದಮೇಲೆ ನಂತರ ಅವ್ರದ್ದು ಮಾತಾಡುವ ವರಸೆ ಚೇಂಜ್ ಆಗ್ತದೆ. ಯಾಕಂದರೆ ನಮಗೆ ಸ್ಕ್ಯಾಮ್ ಅಂತ ಗೊತ್ತಾಗ್ತದಲ್ಲ, ಆದಮೇಲೆ ಅವರು ಮಾತಾಡುವಂಥ ಶೈಲಿಯೇ ಚೇಂಜ್ ಆಗಿರ್ತದೆ. ದಯವಿಟ್ಟು ಇಂತಹ ನೀವು ಏನಾದರೂ ಬಂದರೆ ನೀವು ದಯವಿಟ್ಟು ಇದನ್ನು ಇಗ್ನೋರ್ ಮಾಡಿ. ನೀವು ಏನಾದರೂ ಇದಕ್ಕೆ ನೀವು ಆ, ಹನ್ನೊಂದು ಲಕ್ಷ ಬರ್ತದೆ, ಕಾರ್ ಸಿಗ್ತದೆ ಅಂತ ಹೇಳಿದರೆ, ನೀವೇನಾದರೂ ಇವರಿಗೆ ಹಣ ಹಾಕಿದರೆ ನಿಮ್ಮಲ್ಲಿರುವ ನಿಮ್ಮ ಹನ್ನೊಂದು ಸಾವಿರ ಕೂಡ ಹೋಗ್ತದೆ, ನಿಮ್ಮಲ್ಲಿರುವ ಅಕೌಂಟ್ ಇರುವ ಅಕೌಂಟಲ್ಲಿರುವಂಥ ಎಲ್ಲ ಹಣ ಕೂಡ ದೋಚಿ ಬಿಡ್ತಾರೆ ಇವರು.
ಯಾವುದೇ ಒಂದು ಬ್ರ್ಯಾಂಡೆಡ್ ಕಂಪನಿ ಆಗಿರ್ಬೋದು, ಉದಾಹರಣೆಗೆ ಮೀಶೋ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಇವುಗಳು ಯಾವುದೇ ರೀತಿಯಂತ ಇಂತಹ ಒಂದು ಲಕ್ಕಿ ಡ್ರಾ ಮುಂತಾದವುಗಳನ್ನು ಕಾಂಪಿಟ್ ಅದು ಒಂದು ಪ್ರೋಗ್ರಾಮನ್ನು ನಡೆಸುವುದಿಲ್ಲ. ಇದರಲ್ಲಿ ಇದು ಫೋರ್ತ್ ಆ್ಯನಿವರ್ಸರಿ ಅಂತ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಆ ಥರದ್ದು ಯಾವುದು ಕೂಡ ಇಲ್ಲಿ ನಡೆಸುವುದಿಲ್ಲ. ಯಾಕಂದರೆ ನಾವು ಮೀಶೋದು ಕಸ್ಟಮರ್ ಕೇರ್ಗೆ ಕೂಡ ಕಾಲ್ ಮಾಡಿ ಕೇಳಿದ್ದೇವೆ, ಅಂತಹ ಯಾವುದೇ ನಾವು ಕಾಂಟೆಸ್ಟನ್ನು ನಡೆಸ್ತಿಲ್ಲ. ನೀವು ಇದಕ್ಕೆ ಬೇಕಾದರೆ ನೀವು ಸೈಬರ್ ಕ್ರೈಮಿಗೆ ರಿಪೋರ್ಟ್ ಮಾಡ್ಬೋದು ಅಂತ ಕೂಡ ಹೇಳಿದ್ದಾರೆ. ನಾವು ಎಲ್ಲ ಕನ್ಫರ್ಮೇಷನ್ ಮಾಡಿಕೊಂಡೇ ನಾವು ಈ ವಿಡಿಯೋ ಮಾಡಲಿಕ್ಕೆ ಒಂದು ಕಾರಣ. ಯಾ ಮೀಶೋ ಅವರಿಗೆ ಕೂಡ ಕಾಲ್ ಮಾಡಿದ್ದೇವೆ. ಇದು ಮೀ ಮೀಶೋದಂತಹ ಯಾವುದೇ ಒಂದು ಶಾಪಿಂಗ್ ಆನ್ಲೈನ್ ಶಾಪಿಂಗ್ ಪ್ಲ್ಯಾಟ್ಫಾರ್ಮ್ ಇಂತಹ ಯಾವುದೇ ಕಾಂಟೆಸ್ಟನ್ನು ಮಾಡೋದಿಲ್ಲ. ದಯವಿಟ್ಟು ನೀವು ಉಂಟಲ್ಲ ಇದರಿಂದ ಎಚ್ಚರಿಕೆಯಿಂದ ಇರಬೇಕಂತ ನಾವು ನಮ್ಮ ಸಬ್ಸ್ಕ್ರೈಬರಲ್ಲಿ ಹಾಗೂ ಜನಗಳಲ್ಲೊಂದು ರಿಕ್ವೆಸ್ಟ್ ಮಾಡ್ತಿದ್ದೇವೆ. ಇಂತಹ ಯಾವುದೇ ಒಂದು ಸ್ಕ್ಯಾಮ್ಗಳಿಗೆ ಒಳಗಾಗಬೇಡಿ. ಇದು ಆ್ಯಕ್ಚುಲಿ ಫ್ರಾಡ್. ನಿಮಗೆ ನಿಮಗೂ ಕೂಡ ಇಂತಹ ಬಂದಿರ್ಬೋದು, ಆದರೆ ನೀವು ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಹೇಳಿ, ಇಂತಹ ಯಾವುದೇ ಕೂಪನ್ಗಳು ಡೈರೆಕ್ಟಾಗಿ ಮನೆಗೆ ಕೂಡ ಬರುವುದಿಲ್ಲ. ಯಾಕಂದರೆ ನೀವು ಅಂತಹ ಕೂಪನ್ ಕೂಡ ತೆಗೆದು ತೆಗೆದುಕೊಳ್ಳುವುದು ತೆಗೆದುಕೊಂಡಿರುವುದಿಲ್ಲ. ಮತ್ತೆ ಎಂತ ಅಂತ ಹೇಳಿದರೆ, ಇಂತಹ ಕೂಪನ್ ಕೂಡ ಯಾರು ಕೂಡ ಆಫರ್ ಕೂಡ ಮಾರಿ ಮಾಡಿರುವುದಿಲ್ಲ. ಇಂತಹ ಮಾಹಿತಿಗಾಗಿ ಇದು ನಾವೊಂದು ಮಾಹಿತಿಗಾಗಿ ಮಾಡಿದಂಥ ಒಂದು ನಮ್ಮ ವ್ಲಾಗಲ್ಲಿ ಮಾಡಿದಂತಹ ಒಂದು ವಿಡಿಯೋ. ದಯವಿಟ್ಟು ಇಂತಹ ಮಾಹಿತಿಗಳು ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.